ಹೆಸರು?
ನನ್ನ ಹೆಸರು ಎಲ್ಲವ್ರಿ.
ನೀವ ಜೋಪಾನ ಮಾಡ್ತೀರಿ?
ನಾನು ಜೋಪಾನ ಮಾಡೇನಿ ರೀ, ನಾನು ಜೋಪಾನ ಮಾಡೇನಿ. ಸಣ್ಣಂದಿರ್ತ ಬಿಟ್ಟು ಬಿಟ್ಟು ದುಡಿಯಾಕೆ ಹೋಗಾಕಿ ಆಕೆ ಅವನ್ನ ಸಾಲಿಗೆ ಕರ್ಕೊಂಡು ಬರೋದು ಕಳ್ಸೋದು ನನ್ನ ಮೊಮ್ಮಕ್ಳು ಮಾಡ್ತಿದ್ರಿ. ಹೌದ್ರೆ ಆಕೆ ತಾಯಿ ಅನ್ನೋಂಗೆ ನಂಬಿಗೆನ ಕೊಡ್ದಂಗೆ ನಾವು ಆಕೆ ಅವನ್ನ ಹೂವಿನಂಗೆ ಜೋಪಾನ ಮಾಡಿ ಮನೆಗೆ ಈಡು ಮಾಡೀನಿ ರೀ. ಯಾವ ದೇವ್ರ ನಂಬಿರಿ ಏನೈತೆ ರೀ ಹೇಳ್ರಿ ಯಪ್ಪ. ಆಂ ಅವ ಸಾಲಿದ ದೌಡ್ ಬರಲಿಲ್ಲ ಅಂದ್ರೆ ಹುಡುಕ್ಯಾಡಕ್ಕೆ ಹೋಗ್ಬೇಕು, ಇತ್ತಾಗ ಸಾಲಿದ ಬರಲಿಲ್ಲ ಹುಡುಕ್ಯಾಡಕ್ಕೆ ಹೋಗ್ಬೇಕು, ಉಣಕಲ್ಲಾಗ ಹೋದ್ರೆ ಹುಡುಕ್ಯಾಡಕ್ಕೆ ಹೋಗ್ಬೇಕು. ಯಾಕೋ ನನ್ನ ಮೊಮ್ಮಗ ಬರಲಿಲ್ಲ, ಮೊಮ್ಮಗ ಬರಲಿಲ್ಲ ಅಂತಿದ್ದೆ ನಾನು. ಆ ರಗಡ್ ರಗಡ್ ಆಗೈತೆ ರೀ. ನಾನು ನನಗೇನು ತುಸ ಕಷ್ಟ ಹಾಕಿ ಹೋಗಿಲ್ಲ ಅವ. ಅವನು ಜೋಪಾನ ಮಾಡಿದ್ದು ಜತನ ಮಾಡಿದ್ದು ನನಗೆ ಉಳಿಲಿಲ್ಲ ಏನು ರೀ.
ನಮ್ಮ ತಾಯಿ ಒಬ್ಬಾಕೆ ಮಗಳು.
ಒಬ್ಬನ ಮಗ ಇದ್ನಲ್ರಿ?
ಹ್ಞೂ, ನನ್ನ ಮಗಳಿಗೆ ಒಬ್ಬನ ಮಗ ಅಂತೇಳಿ ಭಾಳ
ಒಬ್ಬನ ಮಗ ರೀ,
ಹಾ
ತಾಯಿ
ಒಬ್ಬನ ಮಗ.
ಹಾ.
ಗಂಡ ನೋಡ್ರಿ ಓರಿ,
ಹೆಣ್ಮಕ್ಳು ಇಲ್ಲ, ಹೆಣ್ಮಕ್ಳು ಇಲ್ಲ.
ಹ್ಞೂ ರೀ.
ಹೆಣ್ಣು ಮಕ್ಕಳು ಇಲ್ಲ ಗಂಡು ಮಕ್ಕಳು ಇಲ್ಲ ರೀ. ಅದ ಒಂದು ನನ್ನ ಮಗಳು. ಎದ್ದು ಎಲ್ಲರಿಗೆ ಅನ್ನ ಯಪ್ಪ ಯವ್ವ ಯಕ್ಕ ಅಂದು ಮಾಲು ಮಾರಿ ತಂದು ಅಡ್ಗೆ ಮಾಡ್ಕೊಂಡು ತಿನ್ಬೇಕು ರೀ. ಏನು ರೀ ನನ್ನ ಮೊಮ್ಮಗಳು ಅದಾಳೆ ರೀ. ಹಾಂ ಹಂಗಾರೆ ಎಲ್ಲಾರ ಎರಡು ದಿನ ಊರಿಗೆ ಹೋಗ್ಯಾನಂತ ಹೇಳಿಲ್ರಿ ನಾನು?
ಎರಡು ದಿನ ಊರಿಗೆ ಹೋಗ್ಯಾನಂತೆ,
ಏನು ರೀ ಅವ್ರ ಅಣ್ಣನ ಮನೆಗೆ ಹೋಗ್ಯಾನಂತ ಹೇಳಿರಿ?
ಬ ಇವತ್ತಿಲ್ಲ ನಾಳೆ ಬರ್ತಾನ ಅನ್ನೋದ್ರಿ. ಕಡೆವರೆಗೆ ನಮ್ಗೆ
ಅಯ್ಯಪ್ಪ ಹಿಂಗೆ ಮಾಡಬಾರ್ದಿತ್ತು ರೀ, ಬ್ಯಾಡ ಅಯ್ಯಪ್ಪ ಬ್ಯಾಡ ಅಂದ್ರು ನಾ ಹಾಕವನ ಹಾಕವನ ಅಂತಂದು ದೇವ್ರ ಮ್ಯಾಗ ಭಕ್ತಿ ಭಾಳ ಇತ್ತು ರೀ. ಅಲ್ಲಿ ಹಬ್ಬ ಬಂದಾಗ ಹುಲಿ ಮಾಡ್ತಿದ್ದೆ ಏನು ರೀ. ಎಲ್ಲ ಥರ ಯಾವ ದೇವ್ರ ಕಾಪಾಡಲಿಲ್ಲ ರೀ, ದೇವರು ಕಾಪಾಡಲಿಲ್ಲ.
ಆ ದೇವ್ರ ಕಾಪಾಡ್ಲಿಲ್ಲ ಅಲ್ರಿ ಅಮ್ಮ. ಹಾ
ಯಾವ ದೇವ್ರ ಕೈ ಮುಗಿದ್ರೆ ಏನೈತಿ?
ಹಾ
ಗಾಮನಗಟ್ಟಿ ಕರೆಯೋಗ ಜೋರು ಬ್ಯಾಟಿ ಮಾಡ್ತಾನೆ. ನನ್ನ ಮೊಮ್ಮಗ ಆರಾಮಾಗಿ ಮನೆಗೆ ಬರಲಿ ಅಂದೆ.
ಹ್ಮ್ ಹಾ
ಅಲ್ಲಿ ಮ ದ ಇದು ಅಯ್ಯಪ್ಪನ ಗುಡಿ ಐತ್ರಿ, ಅಲ್ಲಿ ಹೋಗಿ ತಾಸೆ ನಿಂತು ಒಂದು ನೂರ ಐವತ್ತು ರೂಪಾಯಿ ಹಾಕಿ ನಮ್ಮಪ್ಪ ತಂದೆ ನಿನಗೆ ಹದಿನೆಂಟು ವರ್ಷ ದಿನ ನಾ ಮಾಲೆ ಹಾಕಿಸ್ತಾನೆ, ನನ್ನ ಮೊಮ್ಮಗ ನೆತ್ತ ಆರಾಮಾಗಿ ಮನೆಗೆ ಬರಲಿ ಅಂದೆ.
ಏನು ರೀ ಬಂಗಾರ ಅಂತ ಮಗ
ಎಲ್ಲಿ ಅದಾನ ರೀ ದೇವರು?
ಏನು ಕೊಟ್ಟರು ಸಿಗ್ತಾನೆ ರೀ ನನ್ನ ಮಗ?
ಹ್ಮ್
ಅಂತ ಮಗ ಏನು ಕೊಟ್ಟರು ಸಿಗ್ತಾನೆ ಹೇಳ್ರಿ ಸರ್.
ಹಾಂ ಈ ಬಂಗಾರದಂಥ ಮೊಮ್ಮಗ ಸಿಗ್ತಾನ್ರೇ ನನಗೆ ಹುಡುಕ್ಯಾಡ್ರಿ.
ಮಗನ ನನ್ನ ಮಗನ ಮರಿಲಂತ ಮಗನ ಮಣ್ಣಾಗಿಟ್ಟೇವ್ರಿ ಸರ
ಹ್ಮ್
ಒಂದು ಏನವ್ವ ನನ್ನ ಮೊಮ್ಮಗ ಏನಂತಿದ್ದ, ಬರ್ತಾನೆ ಎಷ್ಟು ಹುಡುಕ್ತಿದ್ದಿ ಮೊಮ್ಮಗನ, ಹಾಂ ಬರ್ತಾನ ಅವೇನು ಹೆಣ್ಮಗ ಅಲ್ಲ ಅಂತೇಳಿ ನನ್ನ ಮೊಮ್ಮಗ ನನಗೆ ಸಿಟ್ಟು ಹುಚ್ಚಿ ಹಂಗೆ ಹೋಗಿಬಿಡ್ಬೇಕ್ರಿ ನನ್ನ ಮೊಮ್ಮಗನ ನೋಡ್ಕೊತ.
ನಾವು. ಎರಡು ರೀ ನನ್ನ ಮಕ್ಳು.
ಎದೆ ಎತ್ತರಕ್ಕೆ ಬೆಳೆದದ್ ಮಗ.
ಹಾಂ ನಾ ಇಲ್ಲಡ್ರಿ ಉಡಿದಾಗ ಇಟ್ಕೊಂಡು ಅವ್ನ ಜೋಪಾನ ಮಾಡೀನಿ ರೀ.
ಹ್ಞೂ ರೀ, ಅಂತ ದೊಡ್ಡ ಮಗ ಬ ಬೆಳೆದ್ರಿ.
ನನ್ನ ಮಗಳು ಅಂದ ದುಡ್ಕೊಂಡು ತಿನ್ಲಿ ಅಂತ. ನಾ ಮಾಡಿದ ಕಿರೆ ಏನು ಉಳಿಲಿಲ್ಲ ರೀ ಸರ, ನಾ ಮಾಡಿದ ಕಿರೆ ಉಳಿಲಿಲ್ಲ ನಮ್ಮ.
ಈಗ ಒಬ್ಬರಲ್ಲ ಬಹಳ ಜನ, ಆರು ಮಂದಿ ತೀರ್ಕೊಂಡ್ರಮ್ಮ ಇವತ್ತು.
ಹೌದ್ರಿ,
ಹಾ
ದೇವ್ರು ಅಯ್ಯಪ್ಪ ಬಿಡ್ತಾರ ಸರ್.
ಅಯ್ಯಪ್ಪ ಹಂಗೆ ಮಾಡಬಾರ್ದು ರೀ.
ಹಾ
ಅವ್ರು ಅವ್ರ ಅಪ್ಪ ಅಮ್ಮನ ಕರಂದ್ರು ಆ ಥರ
ಹಾಕಿಸ್ಕೊ ಮನಸ್ಸಿದ್ರೆ ಹಾಕಿಸ್ಬೇಕಾ.
ಹಾ
ಮಾಡಬಾರ್ದು ಸರ್.
ಒಂದೊಂದು ಮಕ್ಳು ಇದ್ದಾರೆ ಗೆಬರ್ಬೇಕ್ರಿ ಅಯ್ಯಪ್ಪ ಹೇಳ್ರಿ.
ಹಾ
ಒಂದೊಂದು ಮಕ್ಳು ಏನು ಹಿಂದದಾವ ಮುಂದದಾವ ಹೇಳ್ರಿ ಹಂಗಾರ. ಆಕೆ ಆಕೆ ಬಲಗೈ ಬಲ ರೀ.
ಹ್ಮ್
ನನ್ನ ಮಗ ರೀ ನನ್ನ ಮನೆ ಒಳಗಿದ್ರೆ ನನಗೆ
ಏನು ರೀ
ಹ್ಮ್
ಒಂದು ದೊಡ್ಡ ಗುಂಡಿ ಧೈರ್ಯ ರೀ.
ಇಷ್ಟು ಜನ ಎಲ್ಲಿ ಬ ನೋಡಿದ್ದಿಲ್ಲ ರೀ.
ನಾನು ಒಬ್ಬಾಕೆ ಹೆಂಗಿರ್ಬೇಕು ಹೇಳ್ರಿ ನೀವು.
ನನ್ನ ಮಾಮ ಮೊಮ್ಮಗ ಕೂಡಿದಷ್ಟು ಎಲ್ಲಿ ನೋಡಿದ್ದಿಲ್ಲ ಜನ, ಅಷ್ಟು ಜನ ನೋಡಿರಿ.
ಹ್ಮ್
ಎಂತೆಂಥವ್ರು ಬಂದು ಬಂದು ಹೋದ್ರಿ ಅವನು ನೋಡೋಕೆ.
ಇವತ್ತು ನೀ ನಿನ್ನೆ ಮೊನ್ನೆ ಇವತ್ತಂದ್ರೆ.
ಈಗೂ ಸಂಜೆ ಮುಂದೆ ಮನೆಗೆ ಬರ್ತಾನಂತ ಅನ್ಸುತ್ತಮ್ಮ. ಸಾಲಿ ಬಿಟ್ಟ ತಕ್ಷಣ
ಹ್ಞೂ ರೀ,
ಹ್ಞೂ
ಬರ್ತಾನ.
ಸಾಲಿ ಬಿಡ್ತತಿ, ಸಾಲಿ ಬಿಟ್ಟು ಬಿಡ್ತತಿ.
ರೀ, ಟೈಮಿಂಗ್ ನೋಡ್ರಿ, ನನ್ನ ಮಗ ನನ್ನ ಮನೆಗೆ ಬರ್ತಾನ ನೋಡ್ರಿ.
ನನ್ನ ಮೊಮ್ಮಗ ಬರ್ತಾನೆ ಈಗ.
ಈಗ ನೋಡ್ರಿ, ನನ್ನ ಮಗ ಕುಂತ ನನ್ನ ಜೊತೆ ಮಾತಾಡ್ದಂಗ ಐತ್ರಿ ಸರ್.
ಹಾಂ, ನನ್ನ ಮೊಮ್ಮಗ ಬರ್ತಾನೆ.
ನನ್ನ ಮಗ ನನ್ನ ಜೋಡಿ ಕುಂತ ಮಾತಾಡ್ತಾನ ನನ್ನ ಮಗ, ಹೊಟ್ಟೆ ಅಂದಾಗ ಮಾತಾಡ್ತೇವಿ.
ಏನು ಯವ್ವ ಮಲ್ಲವ್ವ, ಐದಾತು ಇನ್ನೂ ಬರಲಿಲ್ಲ ನನ್ನ ಮೊಮ್ಮಗ.
ಹಂಗ ಆ ಥರ ಕುಂತಾನ ನೋಡ್ರಿ ಫೋಟೋದೊಳಗೆ.
ಯವ್ವ ಆರಾತು ಬರಲಿಲ್ಲ. ಏನು ಬೇ ನೀನು ಎಷ್ಟರ ಕಾ ತೊಗೊಂಡಾರ ಸಾಲಿದು, ಇವು ಹೊಟ್ಬೇನೆ ಹಚ್ಕೊಂಡಿನಿ ನನ್ನ ಮೊಮ್ಮಗನ ಸಂಬಂಧ ಅಂಥೇಳಿ ನನ್ನ ಮಗಳು ಬೇಯ್ಬೇಕ್ರಿ ನನಗೆ. ಆದರೂ ಧೈರ್ಯ ಸಾಲ್ತಿದ್ದಿಲ್ಲ ನನಗೆ.
ಹ್ಮ್
ಹಾಂ, ಅವ ಬಂದು ಯಾವ ಮಕ್ಕ ತೋರ್ಸಿನು ನನಗೆ ಒಳ್ಳೆ ಖುಷಿ.
ಹ್ಮ್ ಇದನ್ನ ನೋಡಿದ್ರ ದೇವ್ರಿಗೆ ಹೋಗ್ಬಾರ್ದು ಅನ್ಸುತ್ತಮ್ಮ.
ಬಂದಲ್ವ ನನ್ನ ಪೈಲ್ವಾನ. ಯಾವ ದೇವ್ರಿಗೆ ಒಂದು ಊದಿನ ಕಡ್ಡಿ ಬೆಗದಂಗೆ ಆಗೈತೆ ರೀ ನನಗೆ.
ಅಲ್ರಿ, ದೇವ್ರು ಚಲೋ ಮಾಡಿದ್ರ ಸರ್ ದೇವ್ರಿಗೆ ಹೋಗಿ ಅನ್ಬೋದ್ರಿ.
ದೇವರ ಬೇಡ ನನಗೆ. ಅಲ್ಲಿ ಬಂದಿಲ್ರಿ ನನ್ಕ ನನ್ನ ಎದುರು ಬಿದ್ನಂದ್ರೆ ಬಂತಪ್ಪ ನನ್ನ ಹುಲಿ, ಹುಲಿ ಬಂತಂತಿದ್ದೆ ನಾನು.
ದೇವ್ರ ಈ ತರ ಕಷ್ಟ ಒಂದ್ ಜೀವಕ್ಕ ತಗೊಂಡ್ ಬಿಟ್ರಿ ಹೆಂಗ್ ನಂಬ್ತೀರಿ?
ಹ್ಮ್
ಇನ್ನು ಯಾರಿಗೆ ಅನ್ಬೇಕ್ರಿ ನಾನು ಹೇಳ್ರಿ?
ದಾರಿ ಕಾಯ್ಬೇಕ್ರಿ.
ಹಾಂ,
ಟೈಮ್ ಐದು ಗಂಟೆ ಆತಂದ್ರ ದಾರಿ ಕಾಯ್ಬೇಕ್ರಿ ನಮ್ಮ ಮನ್ಯಾಗ.
ನಮ್ಮ ಆಸರ ಅವಕ್ಕೆ, ಅವ್ರ ಆಸರ ನಮಗಿತ್ತ. ಬಂದು ಬಂದು ನನ್ನ ಮೊಮ್ಮ ಬಂದಾನಂತೆ, ಕದ ತೆಗ್ದಾನಂತೆ, ಹನಿ ಹನಿಕೆ ನೋಡಿ ಹೋಗ್ಬೇಕು ನಾನು. ಇನ್ನೂ ಬಂದೇ ಇಲ್ಲ ಅಲ್ಲಿ ಮಂದು. ಫೋನಾರ ಹಚ್ಚ ಅಂದಾಗ ಫೋನ್ ಹಚ್ಚಿದಾಗ ಬನ್ನಿಯಕ್ಕ ಬನ್ನಿಯಕ್ಕ ನಾ
ನಿಮ್ಮ ಹೆಸರು?
ಎಲ್ಲಮ್ರಿ.